ಹಲೋ, ಇವತ್ತಿನ ವಿಡಿಯೋದಲ್ಲಿ ನಾವು ನಮ್ಮ ಜಾಗದಲ್ಲಿ ಮಾಡಿರುವಂಥ ಮ್ಯಾಂಗೋಸ್ಟೀನ್ ಕೃಷಿ ಬಗ್ಗೆ ನಾನು ತೋರಿಸ್ತಾ ಇದ್ದೀನಿ. ಮ್ಯಾಂಗೋಸ್ಟೀನ್ ಪ್ಲಾಂಟನ್ನು ನಡುವುದರಿಂದ ಒಂದು ಮೂರು ವರ್ಷ ಆದಮೇಲೆ ನಮ್ಮ ಮ್ಯಾಂಗೋಸ್ಟೀನ್ ಗಿಡಗಳು ಎಷ್ಟು ದೊಡ್ಡದಾಗಿದೆ ಅಂತೆಲ್ಲ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಇದು ನಾವು ಮ್ಯಾಂಗೋಸ್ಟೀನ್ ಕೃಷಿ ಮಾಡುವಂತ ನಮ್ಮ ಜಾಗ. ಇದು ಒಂದು ಮೂರು ವರ್ಷ ಮುಂಚೆ ನಾವು ಮ್ಯಾಂಗೋಸ್ಟೀನ್ ಪ್ಲಾಂಟ್ ಅನ್ನು ನೆಟ್ಟಿದ್ದೀವಲ್ಲ, ಆವಾಗ ತೆಗೆದಿದ್ದಂತ ಒಂದು ವಿಡಿಯೋ. ಈ ಜಾಗದಲ್ಲಿ ನಾವು ಶುಂಠಿನೂ ಕೂಡ ನೆಟ್ಟಿದ್ದೀವಿ. ಈ ಮ್ಯಾಂಗೋಸ್ಟೀನ್ ಅನ್ನೋದು ಒಂದು ವಿದೇಶಿ ಹಣ್ಣು. ಇದನ್ನು ಹಣ್ಣುಗಳ ರಾಣಿ ಅಂತೆಲ್ಲ ಕರೀತಾರೆ. ಇದನ್ನು ತಿನ್ಲಿಕ್ಕೆ ಕೂಡ ತುಂಬಾನೇ ರುಚಿಯಾಗಿರುತ್ತೆ. ಮತ್ತೆ ಮಾರ್ಕೆಟ್ ಅಲ್ಲಿ ಕೂಡ ಇದಕ್ಕೆ ತುಂಬಾ ವ್ಯಾಲ್ಯೂ ಇದೆ. ಈಗ ಇದನ್ನು ಕರ್ನಾಟಕದಲ್ಲಿ ಕೂಡ ತುಂಬಾ ಕಡೆಗಳಲ್ಲಿ ಒಬ್ಬರು ಕೃಷಿ ಮಾಡ್ತಾ ಇದ್ದಾರೆ. ಇದಕ್ಕೆ ಮಾರ್ಕೆಟ್ ಅಲ್ಲಿ ಒಳ್ಳೆ ವ್ಯಾಲ್ಯೂ ಇದೆ. ವಿದೇಶಗಳಿಗೆ ಕೂಡ ಈ ಮ್ಯಾಂಗೋಸ್ಟೀನ್ ಹಣ್ಣುಗಳನ್ನು ಎಕ್ಸ್ಪೋರ್ಟ್ ಮಾಡ್ತಾರೆ. ಸೊ ನಾವು ಕೂಡ ಸ್ವಲ್ಪ ಕೃಷಿ ಮಾಡಿ ನೋಡುವ ಅಂತ ಸ್ವಲ್ಪ ಮ್ಯಾಂಗೋಸ್ಟೀನ್ ಗಿಡಗಳನ್ನು ನೆಡ್ತಾ ಇದ್ದೀವಿ. ನಾವು ತಂದಿರುವಂಥದ್ದು ಮೂರು ವರ್ಷ ಆಗಿರುವಂಥ ಗಿಡಗಳು. ನೋಡಿ, ಈ ಗಿಡಗಳೆಲ್ಲ ಮೂರು ವರ್ಷ ಆಗಿರುವಂಥದ್ದು. ನಾವು ಇಲ್ಲಿ ಅರ್ಥೋಗರಲ್ಲಿ ಹೋಲ್ ಮಾಡ್ಕೊಳ್ತಾ ಇದ್ದೀವಿ. ಇದರಲ್ಲಿ ಇದು ಈ ಮಿಷನಲ್ಲಾದರೆ ನಮಗೆ ತುಂಬ ಈಸಿ ಆಗುತ್ತೆ. ಈ ರೀತಿ ರಂಧ್ರ ಮಾಡ್ಕೊಳ್ಳಿಕ್ಕೆ ತುಂಬ ಈಸಿ ಆಗುತ್ತೆ. ನೋಡಿ, ಒಂದು ಒಂದೂವರೆಯಿಂದ ಎರಡು ಅಡಿ ತನಕ ನಾವು ರಂಧ್ರ ಮಾಡ್ಕೊಳ್ಬೇಕು ಪ್ಲ್ಯಾಂಟ್ ನೆಡಲಿಕ್ಕೆ. ಯಾಕಂದರೆ ಸ್ವಲ್ಪ ದೊಡ್ಡ ದೊಡ್ಡ ಗಿಡ ಅಲ್ವಾ. ಸೊ ಒಂದೂವರೆಯಿಂದ ಎರಡು ಅಡಿ ಇದಕ್ಕೆ ಡೀಪ್ ಬೇಕಾಗತ್ತೆ. ಇದು ನಾವು ನೀರು ಬಿಡ್ತಾ ಇರುವಂಥ ಜಾಗ, ಮತ್ತು ಇಲ್ಲಿ ಮಣ್ಣು ಕೂಡ ಸ್ವಲ್ಪ ಲೂಸ್ ಆಗಿರೋದ್ರಿಂದ ನಮಗೆ ಹೋಲ್ ಮಾಡಲಿಕ್ಕೆ ಅಷ್ಟೇನು ಕಷ್ಟ ಆಗಿಲ್ಲ. ಮತ್ತು ಒಂದು ಹದಿನೆಂಟು ಅಡಿ ಅಗಲಕ್ಕೆ ನಾವು ಈ ಹೋಲನ್ನು ಮಾಡಿರುವಂಥದ್ದು. ಅಷ್ಟಾದರೂ ಅಗಲ ಬೇಕಾಗತ್ತೆ, ಯಾಕಂದರೆ ನಮ್ಮ ಪ್ಲ್ಯಾಂಟ್ ಸ್ವಲ್ಪ ದೊಡ್ಡದಾದ್ರ ಮೇಲೆ ಇಲ್ಲಾಂದರೆ ತುಂಬ ರಶ್ ಆಗಿ ಬರುತ್ತೆ. ಸೊ ಒಂದು ಹದಿನೆಂಟು ಅಡಿ ಆದರೂ, ಹದಿನೆಂಟರಿಂದ ಇಪ್ಪತ್ತು ಅಡಿ ಆದರೂ ಅದರ ಬಿಟ್ವೀನ್ ಗ್ಯಾಪ್ ಬೇಕಾಗತ್ತೆ. ಮತ್ತು ಇದರಲ್ಲಿ ಗ್ರಾಫ್ಟೆಡ್ ಪ್ಲಾಂಟ್ಸ್ ಇಲ್ಲ, ಸೀಡ್ಲಿಂಗ್ ಪ್ಲಾಂಟ್ಸ್ ಮಾತ್ರ ಸಿಗುತ್ತೆ. ಆಗಲಿಕ್ಕೆ ಮಿನಿಮಮ್ ಅಂದರೆ ಒಂದು ಏಳರಿಂದ ಎಂಟು ವರ್ಷದವರೆಗೂ ತಗೊಳ್ಳುತ್ತೆ. ಈಗ ನಾವು ಹೋಲೆಲ್ಲ ಮಾಡಿ ಆಗಿದೆ. ಈಗ ಪ್ಲಾಂಟ್ ನೆಡೋದು ಹೇಗೆ ಅಂತ ನೋಡೋಣ. ನಾವು ಪ್ಲಾಂಟನ್ನು ನೆಡುವಾಗ ಏನಾದರೂ ಅಡಿಗೊಬ್ಬರ ಹಾಕ್ಕೊಂಡು ನೆಡೋದು ಒಳ್ಳೆಯದು. ನಾವು ನೋಡಿ ಗೊಬ್ಬರ ಹಾಕಿ ನೆಡ್ತಾ ಇದ್ದೀವಿ. ಸಗಣಿ ಗೊಬ್ಬರ ಆಗಲಿ ಅಥವಾ ಈ ಕಾಂಪೋಸ್ಟ್ ಎಲ್ಲ ಬರ್ತದೆ ನೋಡಿ, ಮಿಶ್ರ ಗೊಬ್ಬರ, ಅದಾದರೂ ಆಗುತ್ತೆ. ಇಂಥ ಸಾವಯವ ಗೊಬ್ಬರಗಳನ್ನು ಹಾಕ್ಕೊಂಡು ನೆಡೋದು ತುಂಬ ಒಳ್ಳೆಯದು. ಮತ್ತು ಮ್ಯಾಂಗೋಸ್ಟಿನನ್ನು ನಾವು ಕೃಷಿ ಮಾಡುವಾಗ ಸ್ವಲ್ಪ ಶೇಡ್ ಇರುವಂಥ ಜಾಗದಲ್ಲಿ ಮಾಡೋದು ತುಂಬ ಒಳ್ಳೆಯದು. ಯಾಕಂದರೆ ಇದಕ್ಕೆ ಬಿಸಿಲು ಜಾಸ್ತಿ ತಾಗೋದು ಅಷ್ಟು ಒಳ್ಳೆಯದಲ್ಲ. ಅಂದರೆ ಶೇಡ್ ಬೇಕು ಇದಕ್ಕೆ. ತುಂಬ ಬಿಸಿಲು ಜಾಸ್ತಿ ಆದರೂ ಕೂಡ ಇದಕ್ಕೆ ದೋಷ, ಅಂದರೆ ತೊಂದರೆ ಆಗುತ್ತೆ, ಗಿಡಕ್ಕೆ ತೊಂದರೆ ಆಗುತ್ತೆ. ಯಾಕಂದರೆ ನಾವು ಇದನ್ನು ಕೃಷಿ ಮಾಡುವಾಗ ಅಲ್ಲಿ ಬೇರೆ ಏನೂ ಬೆಳೆಗಳಿರಲಿಲ್ಲ, ಅಂದರೆ ಖಾಲಿ ಜಾಗ ಆಗಿತ್ತು, ಬರೀ ಶುಂಠಿ ಮಾತ್ರ ನೆಟ್ಟಿದ್ದೀವಿ. ಸೊ ಇದಕ್ಕೆ ಶೇಡ್ ಏನು ಸಿಗ್ತಾ ಇರಲಿಲ್ಲ, ಡೈರೆಕ್ಟ್ ಬಿಸಿಲು ಸನ್ಲೈಟ್ ಇದಕ್ಕೆ ತಾಗ್ತಾ ಇತ್ತು. ಅದಕ್ಕೆ ನಮಗೆ ಸ್ವಲ್ಪ ತೊಂದರೆ ಆಗಿತ್ತು. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಇದನ್ನು ನೆಡುವಾಗ ಸ್ವಲ್ಪ ಶೇಡ್ ಇರುವಂಥ ಜಾಗ, ಅಡಿಕೆ ತೋಟ ಆಗಲಿ ತೆಂಗಿನ ತೋಟ ಆಗಲಿ ಅಂದಾಜು ಅದರಲ್ಲೆಲ್ಲ ನೆಡೋದಾದರೆ ಸ್ವಲ್ಪ ಶೇಡ್ ಸಿಗುತ್ತೆ. ಸೂರ್ಯನ ಬೆಳಕು ಡೈರೆಕ್ಟಾಗಿ ಇದಕ್ಕೆ ತಾಗಲ್ಲ. ಇಲ್ಲಾಂದರೆ ಇದ್ರ ಜೊತೆಯಲ್ಲಿ ಇಂಟರ್ ಕ್ರಾಪ್ಸ್ ಆಗಿ ಬೇರೆ ಯಾವುದಾದ್ರೂ ಬೆಳೆಗಳನ್ನು ಕೂಡ ಮಾಡೋದು ಒಳ್ಳೆಯದು. ಅದರಿಂದನೂ ಕೂಡ ಇದಕ್ಕೆ ಶೇಡ್ ಸಿಗುತ್ತೆ. ಇದನ್ನು ಪ್ಲಾಂಟ್ ಮಾಡಿ ಆದ ನಂತರ ಇದು ಬಿದ್ದು ಹೋಗದೆ ಇರಲಿಕ್ಕೆ ನಾವೇನಾದರೂ ಸ್ಟ್ಯಾಂಡನ್ನು ಈ ರೀತಿ ಕೊಡೋದು ತುಂಬ ಒಳ್ಳೆಯದು. ನಾವಿಲ್ಲಿ ಪೈಪನ್ನು ಸ್ಟ್ಯಾಂಡಾಗಿ ಕೊಡ್ತಾ ಇದ್ದೀವಿ. ಇಲ್ಲಾಂದರೆ ಒಳ್ಳೆ ಬಲ ಇರೋ ಕೋಲಾದರೂ ಈ ರೀತಿ ಸ್ಟ್ಯಾಂಡಾಗಿ ಕಟ್ಟಿ ಕೊಡ್ಬೋದು.
ಯಾಕಂದರೆ ಇಲ್ಲಾಂದರೆ ಅದು ಸ್ವಲ್ಪ ಗಾಳಿ ಎಲ್ಲ ಬಂದರೆ ಆ ಗಿಡ ಹೀಗೆ ಬೆಂಡಾಗುತ್ತೆ. ಸೊ ಈ ರೀತಿ ನಾವು ಏನಾದರೂ ಸ್ಟ್ಯಾಂಡ್ ಕೊಡೋದಾದರೆ ಸ್ಟ್ರೈಟಾಗಿ ನಿಲ್ಲುತ್ತೆ ಅದು. ಸೊ ಇಷ್ಟೇ ಇರೋದು. ಈಗ ಇದನ್ನು ಪ್ಲ್ಯಾಂಟ್ ಮಾಡಿ ಆಗಿದೆ. ಇನ್ನು ನಾವು ಇದಕ್ಕೆ ಮೇಯ್ನಾಗಿ ಕೊಡಬೇಕಾಗಿರೋದು ನೀರು. ನೀರು ಇದಕ್ಕೆ ಎಷ್ಟು ಕೊಟ್ಟರೂ ಅಷ್ಟು ಒಳ್ಳೆಯದು, ಯಾಕಂದರೆ ಇದು ಮೇಯ್ನಾಗಿ ಇದಕ್ಕೆ ಬೇಕಾಗಿರೋದು ನೀರು.
ಸೊ
ಅದಕ್ಕೇನೆ ನೀರು ಕಡಿಮೆ ಇರೋ ಜಾಗದಲ್ಲಿ ಈ ಮ್ಯಾಂಗೋಸ್ಟಿನನ್ನು ಕೃಷಿ ಮಾಡಲಿಕ್ಕೆ ಹೋಗಬೇಡಿ. ನೀರು ಒಳ್ಳೆ ನೀರಿರೋ ಜಾಗದಲ್ಲಿ ಮಾತ್ರ ಇದನ್ನು ಕೃಷಿ ಮಾಡಬೇಕು. ನಾವು ದಿನಾಲೂ ಇದಕ್ಕೆ ನೀರು ಒಂದು ಎರಡು ಮೂರು ಸಲ ಆದರೂ ನಾವು ನೀರು ಕೊಡ್ತಾ ಇರಬೇಕು. ಅಷ್ಟು ಎಷ್ಟು ನೀರು ಕೊಟ್ಟರೂ ಅಷ್ಟೇ ಒಳ್ಳೆಯದು ಇದಕ್ಕೆ. ಮಳೆ ಎಲ್ಲ ಒಳ್ಳೆ ಮಳೆ ಎಲ್ಲ ಇರೋ ಜಾಗದಲ್ಲಿ ಎಲ್ಲ ಇದು ಕೃಷಿ ಮಾಡಲಿಕ್ಕೆ ತುಂಬ ಒಳ್ಳೆಯದು.
ಚೆನ್ನಾಗಿ
ಹಾಗೆ ನೀರು ಮತ್ತು ಗೊಬ್ಬರ ಎಲ್ಲ ಕೊಡೋದಾದರೆ ಇದು ಬೇಗ ಬೇಗ ಬೆಳೀತಾ ಬರ್ತದೆ. ಫಸ್ಟ್ ಒಂದು ಎರಡು ವರ್ಷ ಸ್ವಲ್ಪ ಸ್ಲೋ ಆಗುತ್ತೆ, ಯಾಕಂದರೆ ಇದು ಫಸ್ಟ್ ಒಂದು ಎರಡು ವರ್ಷ ಇದರ ಗ್ರೋತ್ ಅನ್ನೋದು ಸ್ವಲ್ಪ ಸ್ಲೋ ಆಗಿರುತ್ತೆ. ಆಮೇಲೆ ನಾವು ಒಳ್ಳೆ ನೀರು ಗೊಬ್ಬರ ಎಲ್ಲ ಕೊಡ್ತಾ ಬಂದರೆ ಮತ್ತೆ ಬೇಗ ಬೇಗ ಗ್ರೋತ್ ಆಗುತ್ತೆ. ನೋಡಿ, ಈಗ ನಾವು ಆ ಮ್ಯಾಂಗೋಸ್ಟಿನ್ ಕೃಷಿ ಮಾಡಿದ್ವಲ್ಲ ಅದೇ ಜಾಗ ಇದು. ಇದೊಂದು ಎರಡು ವರ್ಷ ಆದ ನಂತರ ನಾನು ತೋರಿಸ್ತಾ ಇದ್ದೀನಿ. ಆವಾಗ ನಾವು ಇದರಲ್ಲಿ ಸಿಲ್ವರ್ ಮತ್ತು ಏನು ಸಿಲ್ವರಲ್ಲಿ ಕಾಳುಮೆಣಸನ್ನೆಲ್ಲ ಹಾಕಿದ್ದೀವಿ. ಈಗ ನೋಡಿ ಇದು ಇಷ್ಟು ದೊಡ್ಡದಾಗಿದೆ ನೋಡಿ, ಸಿಲ್ವರು ಮತ್ತು ಕಾಳುಮೆಣಸೆಲ್ಲ ಇಷ್ಟು ದೊಡ್ಡದಾಗಿದೆ. ಎರಡು ವರ್ಷ ಆದಮೇಲೆ ಇದು ನಾನು ತೋರಿಸ್ತಾ ಇದ್ದೀನಿ. ನಮ್ಮ ಮ್ಯಾಂಗೋಸ್ಟಿನ್ ಗಿಡ ನೋಡಿ ಎರಡು ವರ್ಷ ಆದಮೇಲೆ ಇಷ್ಟು ದೊಡ್ಡದಾಗಿದೆ ನೋಡಿ. ನಾನು ಹೇಳಿದ್ನಲ್ಲ ಇದು ನೆಡುವಾಗ ಶೇಡಲ್ಲಿ ಸ್ವಲ್ಪ ಶೇಡಲ್ಲಿ ನೆಡೋದು ಒಳ್ಳೆಯದು ಅಂತ. ನಾವು ನೆಡುವಾಗ ಶೇಡೇನು ಇರಲಿಲ್ಲಲ್ಲ, ಅದಕ್ಕೆ ಸ್ವಲ್ಪ ಏನು ಸನ್ಬರ್ನ್ ಆಗ್ತಾ ಇತ್ತು. ಇದರ ಎಲೆ ಎಲ್ಲ ಸ್ವಲ್ಪ ಸುಟ್ಟು ಹೋಗ್ತಾ ಇತ್ತು ಸೂರ್ಯನ ಬಿಸಿಲಿಗೆ. ಅಷ್ಟೊಂದು ಬಿಸಿಲು ತಾಗ್ತಾ ಇತ್ತು, ಅಲ್ಲಿ ಡೈರೆಕ್ಟ್ ಬಿಸಿಲು ತಾಗ್ತಾ ಇತ್ತು. ಸೊ ಅದರ ಎಲೆ ಎಲ್ಲ ಸ್ವಲ್ಪ ಸುಟ್ಟು ಹೋಗಿದ್ರಿಂದ ನಾವು ಅದರ ಸುತ್ತಲೂ ಪೈಪನ್ನು ಹಾಕಿ ನೋಡಿ ಈ ಥರ ಶೇಡ್ ನಟ್ಟನ್ನು ಅದರ ಸುತ್ತಲೂ ಕವರ್ ಮಾಡಿದ್ದೀವಿ ಶೇಡ್ ನಟ್ಟನ್ನು. ಇಲ್ಲ ಅಂದರೆ ನಮ್ಗೆ ಗಿಡನೇ ಸಿಗ್ತಿರ್ಲಿಲ್ಲ, ಫುಲ್ ಅದು ಸನ್ಬರ್ನ್ ಆಗಿ ಹೋಗ್ತಾ ಇತ್ತು ಅದರ ಎಲೆ ಎಲ್ಲ. ಸೊ ನಾವು ಈ ಥರ ಸುತ್ತಲೂ ಫುಲ್ಲು ಅದನ್ನು ಕವರ್ ಮಾಡಿ ಶೇಡ್ ನಟ್ಟಲ್ಲಿ ಕವರ್ ಮಾಡಿ ಇಟ್ಟಿದ್ರಿಂದ ಈಗ ಗಿಡಕ್ಕೆ ಏನೂ ತೊಂದರೆ ಇಲ್ಲದೆ ಈಗ ನಮಗೆ ಗಿಡ ನೋಡಿ ಇಷ್ಟು ದೊಡ್ಡದಾಗಿದೆ. ಅದಕ್ಕೆ ನಾನು ಹೇಳಿದ್ದು ಏನು ಸ್ವಲ್ಪ ಶೇಡ್ ಇರುವಂಥ ಜಾಗದಲ್ಲಿ ಇದನ್ನು ನೆಡೋದು ಒಳ್ಳೆಯದು ಅಂತ. ಈಗ ತೊಂದರೆ ಇಲ್ಲ, ಈಗ ಸಿಲ್ವರ್ ಮತ್ತು ಕಾಳುಮೆಣಸೆಲ್ಲ ಸ್ವಲ್ಪ ದೊಡ್ಡದಾಗಿರೋದ್ರಿಂದ ಮತ್ತು ನಾವು ಇಂಟರ್ ಕ್ರಾಪ್ಸ್ ಆಗಿ ಬೇರೆ ಏನೋ ಮರಗೆಣಸು ಅದು ಇದು ಎಲ್ಲ ನೆಟ್ಟಿದ್ದೀವಿ. ಸೊ ಈಗ ಸ್ವಲ್ಪ ಏನೋ ಸೂರ್ಯನ ಬಿಸಿಲು ಅಷ್ಟು ಡೈರೆಕ್ಟಾಗಿ ತಾಗ್ತಾ ಇಲ್ಲ, ಸ್ವಲ್ಪ ಶೇಡ್ ಇರೋದ್ರಿಂದ ಈಗ ತೊಂದರೆ ಇಲ್ಲ. ಗಿಡಗಳೆಲ್ಲ ಒಳ್ಳೆ ಹೆಲ್ತಿಯಾಗಿ ಇದೆ. ಮಳೆಗಾಲದಲ್ಲಿ ಗಿಡಗಳೆಲ್ಲ ಒಳ್ಳೆ ಹೆಲ್ತಿಯಾಗಿ ಬರುತ್ತೆ, ಯಾಕಂದರೆ ಒಳ್ಳೆ ನೀರೆಲ್ಲ ಸಿಗುತ್ತಲ್ವಾ. ಸೊ ಈಗ ನೋಡಿ ನಾನು ಇದು ಮಳೆಗಾಲದಲ್ಲಿ ತೆಗೆದಿರುವಂಥ ಒಂದು ವಿಡಿಯೋ ಇದೆ, ಎರಡು ವರ್ಷ ಆದಮೇಲೆ ಮಳೆಗಾಲದಲ್ಲಿ ತೆಗೆದಿರುವಂಥದ್ದು. ಈಗ ನೋಡಿ ಹೊಸ ಹೊಸ ಚಿಗುರೆಲ್ಲ ಬಂದು ಒಳ್ಳೆ ಹೆಲ್ತಿಯಾಗಿದೆ ನೋಡಿ, ಗಿಡ ಸ್ವಲ್ಪ ದೊಡ್ಡದಾಗಿದೆ. ಫಸ್ಟಿಗೆ ಇದರ ಗ್ರೋತ್ ಅನ್ನೋದು ಸ್ವಲ್ಪ ಸ್ಲೋ ಆಗಿರುತ್ತೆ, ಆಮೇಲೆ ಮತ್ತೆ ಒಂದು ಎರಡು ವರ್ಷ ಆದಮೇಲೆ ಒಳ್ಳೆ ಫಾಸ್ಟಾಗಿ ಗ್ರೋ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಕಾಳುಮೆಣಸು ಗಿಡಗಳು ಈಗ ಒಂದು ವರ್ಷ ಆಗಿದೆ. ಈ ಕಾಳುಮೆಣಸು ಗಿಡಗಳಿದೆ ನೋಡಿ, ಇದರಿಂದ Topshoot plants ಯಾವ ರೀತಿ ಮಾಡೋದು ಅಂತ ನಾನೊಂದು ವಿಡಿಯೋವನ್ನು ಮುಂಚೆ ಮಾಡಿದ್ದೀನಿ. ಅದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮಾ ಹಾಕ್ತೀನಿ. ಅಂದರೆ ಎಲ್ಲರಿಗೂ ಯೂಸ್ಫುಲ್ ಆಗಿರುವಂಥ ವಿಡಿಯೋ. ನೀವು Topshoot plants ಅಂದರೆ ಬೇಗ ಒಂದು ವರ್ಷದಲ್ಲೇ ಏನು ಫಸಲು ಕೊಡುವಂಥ Topshoot plants ಬೇಕಾದರೆ ಆ ವಿಡಿಯೋ ನೋಡಿ ನಾವೇ ಮನೆಯಲ್ಲಿ ಮಾಡ್ಕೋಬೋದು. ನೋಡಿ, ನಾನು ಈಗ ತೋರಿಸ್ತಾ ಇರುವಂಥ ಮ್ಯಾಂಗೋಸ್ಟಿನ್ ಪ್ಲಾಂಟ್ ನೋಡಿ, ಅದೇ ಮ್ಯಾಂಗೋಸ್ಟಿನ್ ಪ್ಲಾಂಟ್ ಈಗ ಒಂದು ಮೂರು ವರ್ಷ ಆದಮೇಲೆ ನಾನು ಇದನ್ನು ತೋರಿಸ್ತಾ ಇದ್ದೀನಿ. ಮೂರು ವರ್ಷ ಆದಮೇಲೆ ನಮ್ಮ ಮ್ಯಾಂಗೋಸ್ಟಿನ್ ಪ್ಲಾಂಟ್ ನೋಡಿ ಇಷ್ಟೊಂದು ದೊಡ್ಡದಾಗಿದೆ. ಈಗ ನಾವು ಅದರಲ್ಲಿ ನೋಡಿ, ಇದೇ ಮ್ಯಾಂಗೋಸ್ಟಿನ್ ಪ್ಲಾಂಟ್ ನೋಡಿ ಇಷ್ಟು ದೊಡ್ಡದಾಗಿದೆ ಮೂರು ವರ್ಷ ಆದಮೇಲೆ. ಈಗ ನಾವು ಅದರಲ್ಲಿ ಇಂಟರ್ ಕ್ರಾಪ್ಸ್ ಆಗಿ ಬಾಳೆ ಗಿಡ ವನ್ನು ಕೂಡ ನೆಟ್ಟಿದ್ದೀವಿ, ಬಾಳೆ ಗಿಡವನ್ನು ನೆಟ್ಟಿದ್ದೀವಿ. ಮತ್ತು ಇದು ಸಿಲ್ವರಲ್ಲಿ ಕಾಳು ಮೆಣಸನ್ನು ಹಾಕಿರುವಂಥದ್ದು, ಅದು ಮುಂಚೆ ನಾನು ತೋರಿಸಿದ್ನಲ್ಲ ಅದು. ಈಗ ನೋಡಿ ಇದು ಇಷ್ಟು ದೊಡ್ಡದಾಗಿದೆ ನೋಡಿ, ಕಾಳುಮೆಣಸೆಲ್ಲ ನೋಡಿ ಇಷ್ಟು ದೊಡ್ಡದಾಗಿದೆ. ಮತ್ತು ಇದರಲ್ಲಿ ನಾವು ಟಿಶ್ಯೂ ಕಲ್ಚರ್ ಬಾಳೆ ಗಿಡ, ಅದು ರೋಬಸ್ಟಾ ಬಾಳೆ ಇದೆ ನೋಡಿ, ಅದನ್ನು ನೆಟ್ಟಿರುವಂಥದ್ದು. ಟೋಟಲ್ ಆಗಿ ಮ್ಯಾಂಗೋಸ್ಟಿನ್ ಅನ್ನೋದು ಫ್ರೂಟ್ ಆಗಲಿಕ್ಕೆ ಒಂದು ಎಂಟು ವರ್ಷ ಆದರೂ ಬೇಕಾಗುತ್ತೆ. ಸೊ ನಾವು ತಂದಿದ್ದು ನೆಟ್ಟಿದ್ದು ಮೂರು ವರ್ಷ ಆಗಿದ್ದಂಥ ಗಿಡವನ್ನು ಈಗ ಒಂದು ಮೂರು ವರ್ಷ, ಟೋಟಲ್ ಆಗಿ ಆರು ವರ್ಷ ಆಗಿದೆ. ಇನ್ನೊಂದೆರಡು ಮೂರು ವರ್ಷದಲ್ಲಿ ಏನು ಫ್ರೂಟ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀವಿ ನಾವು. ಗೊತ್ತಿಲ್ಲ ಹೇಗಾಗತ್ತೆ ಅಂತ ನೋಡೋಣ. ಫ್ರೂಟ್ ಆದ್ರ ಮೇಲೆ ನಾನು ಇನ್ನೊಂದು ವಿಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ. ನೋಡಿ ಮ್ಯಾಂಗೋಸ್ಟಿನ್ ಪ್ಲ್ಯಾಂಟ್ ಎಲ್ಲ ಎಷ್ಟು ದೊಡ್ಡದಾಗಿದೆ. ಮತ್ತು ವರ್ಷಕ್ಕೆ ಒಮ್ಮೆ ಆದರೂ ಇದರ ಬುಡವನ್ನು ಅಗೆದು ಏನು ಗೊಬ್ಬರ ಹಾಕೋದು ತುಂಬ ಒಳ್ಳೆಯದು. ಮತ್ತು ನಾನು ಹೇಳಿದಾಗೆ ನೀರು ಮೇಯ್ನಾಗಿ ಇದಕ್ಕೆ ಕೊಡಬೇಕು. ನೀರು ಮಾತ್ರ ನಾವು ಯಾವತ್ತೂ ಕೊಡ್ತಾ ಇರಬೇಕು. ಮೇಯ್ನಾಗಿ ಇದಕ್ಕೆ ಬೇಕಾಗಿರುವಂಥದ್ದು ನೀರು. ಸೊ ನಾವು ಚೆನ್ನಾಗಿ ನೀರು ಇದಕ್ಕೆ ಕೊಡಬೇಕು. ನೀರು ಮತ್ತು ಗೊಬ್ಬರ ಎಲ್ಲ ನಾವು ಒಳ್ಳೆ ರೀತಿಯಲ್ಲಿ ಇದಕ್ಕೆ ಕೊಡೋದಾದರೆ ಇದರ ಗ್ರೋತ್ ಅನ್ನೋದು ಇನ್ನೂ ಕೂಡ ಫಾಸ್ಟ್ ಆಗುತ್ತೆ, ಬೇಗ ಫ್ರೂಟಿಂಗ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದರಲ್ಲಿ ಇದೇ ರೀತಿ ನಾವು ಮಾಡಿರೋ ಹಾಗೆ ಇಂಟರ್ ಕ್ರಾಪ್ಸನ್ನು ಕೂಡ ನಾವು ಇಂಟರ್ ಕ್ರಾಪ್ಸ್ ಆಗಿ ಬೇರೆ ಬೆಳೆಗಳನ್ನು ಕೂಡ ಈ ರೀತಿ ನೆಡ್ಬೋದು. ಹೀಗೆ ಬೇರೆ ಏನಾದರೂ ಬೆಳೆಗಳನ್ನು ನಾವು ಇಂಟರ್ ಕ್ರಾಪ್ಸ್ ಆಗಿ ಮಾಡೋದಾದರೆ ಮ್ಯಾಂಗೋಸ್ಟಿನ್ಗೆ ಶೇಡ್ ಕೂಡ ಆಗುತ್ತೆ, ಮತ್ತು ಅದರಿಂದ ಕೂಡ ನಮಗೆ ಆದಾಯ ಸಿಗುತ್ತೆ. ಸೊ ಇವತ್ತಿನ ಈ ಒಂದು ವಿಡಿಯೋ ಇಷ್ಟೇ ಇರೋದು. ಇವತ್ತು ನಾನು ಮ್ಯಾಂಗೋಸ್ಟಿನ್ ಕೃಷಿ ಬಗ್ಗೆ, ನಾವು ಮಾಡಿರುವಂಥ ಮ್ಯಾಂಗೋಸ್ಟಿನ್ ಕೃಷಿ ಬಗ್ಗೆ ಎಲ್ಲ ನಿಮಗೆ ಡೀಟೇಲ್ಡಾಗಿ ಹೇಳಿದ್ದೀನಿ. ಇನ್ನು ಇದರಲ್ಲಿ ಫ್ರೂಟ್ ಆಗುವಾಗ ನಾನು ಇನ್ನೊಂದು ವಿಡಿಯೋ ಮಾಡಿ ತೋರಿಸ್ತೀನಿ. ಸೊ ಇವತ್ತಿನ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬಾಯ್.